ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಹಾಂ ಹಾಂ ಓಕೆ. ಹಾಂ ಹಾಂ
ನಾನು ಆಲ್ರೆಡಿ ತುಂಬ ಟಿ ಶರ್ಟ್ ತೊಗೊಂಡಿದ್ದೀನಿ. ಡೈಲಿ ಯೂಸ್ಗೆ ಚೆನ್ನಾಗಿದೆ, ಜಿಮ್ಗೂ ಹಾಕ್ಬೋದು, ಸ್ಪೋರ್ಟ್ಸ್ಗೂ ಹಾಕ್ಬೋದು.
ಹಾಂ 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 ಹ್ಞೂ ಹ್ಞೂ
ಇವಾಗ ತುಂಬ ಸೆಕೆ ಅಲ್ವಾ, ಸೊ ಇವಾಗ ಈ ಥರ ಟಿ ಶರ್ಟ್ ಹಾಕೋದು ತುಂಬ ಚೆನ್ನಾಗಿರುತ್ತೆ.
ಓಕೆ
ಬಂದು ತಗೊಳ್ಳಿ, ಚೆನ್ನಾಗಿದೆ. ಈ ಥರ ಆಫರ್ ಯಾವಾಗಲೂ ಇರಲ್ಲ, ಇವಾಗ ಇದೆ.
ಓಕೆ ಓಕೆ.
ತುಂಬ ಮಿನಿಮಮ್ ಮಾರ್ಜಿನ್ ಸರ್, ನೀವು ಯೋಚನೆನೂ ಮಾಡೋಕ್ಕಾಗಲ್ಲ ಅಷ್ಟು ಮಾರ್ಜಿನ್ ಇಟ್ಕೊಂಡು ನಾನು ಮಾರ್ತೀನಿ. 1000ಗೆ 7 ಟಿ ಶರ್ಟ್ಸ್ ಕೊಟ್ಬಿಡ್ತೀನಿ. ಶಾರ್ಟ್ಸ್ ನಿಮಗೆ 1000ಗೆ 5 ಲೇಟೆಸ್ಟ್ ಶಾರ್ಟ್ಸ್ ಟ್ರೆಂಡಿಂಗಲ್ಲಿ ಯಾವುದಿದೆ ಆ ಶಾರ್ಟ್ಸ್ ಕೊಡ್ತಾ ಇದ್ದೀನಿ. ಮತ್ತು ಟ್ರ್ಯಾಕ್ ಪ್ಯಾಂಟ್ಸ್ 1000ಗೆ 4 track pants, Taiwan track pants ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ನೋಡಿ, ನಾನು ಪರ್ಸ್ನಲ್ ಆಗಿ ವೇರ್ ಮಾಡಿದ್ದೀನಿ. ಪ್ರೀಮಿಯಂ ಕ್ವಾಲಿಟಿ ಟ್ರ್ಯಾಕ್ ಪ್ಯಾಂಟ್ಸ್ ಬರುತ್ತೆ ಸರ್ ಇದು, ವಿತ್ ಸ್ಟ್ರೆಚ್ ಬರೋದು, ತುಂಬ ಚೆನ್ನಾಗಿರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಕಸ್ಟಮರ್ಸು ಯೂಸ್ ಮಾಡಿ ತಿರ್ಗಾ ಬಂದು ಅದಕ್ಕಂತ ಇಷ್ಟು ರೆಸ್ಪಾನ್ಸ್ ನನ್ನ ಹತ್ರ ಬಂದಿದೆ.
ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ರಾಜಾಜಿನಗರ 3ನೇ ಬ್ಲಾಕ್ನ 12ನೇ ಮೇನಲ್ಲಿ ಬಟ್ಟೆಗಳ ಜಾತ್ರೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಬನ್ನಿ, ಇಲ್ಲಿ ಎಲ್ಲ ಬ್ರ್ಯಾಂಡೆಡ್ ಅಂದರೆ PUMA, NIKE, REEBOK ಹೀಗೆ ಎಲ್ಲ ಬ್ರ್ಯಾಂಡಿನ ಬಟ್ಟೆಗಳು 50 to 70% ಮಾರಾಟ ಮಾಡ್ತಿದ್ದಾರೆ. ಇದು ಎಷ್ಟು ದಿನ ಈ ಆಫರ್ ಇರುತ್ತೆ, ಹೇಗೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante channel. ಮೇಡಮ್ ನಮಸ್ಕಾರ.
ಇಲ್ಲ, ಎಸ್, ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ಅಮಿತಾ ಅಂತ.
ಅಮಿತಾ ಅವರು. ಓಕೆ, ಈ the shoe ಶಾಪಲ್ಲಿ ಯಾವಾಗ ಪರ್ಚೇಸ್ ಮಾಡ್ತಾರೆ ಹೋಲ್ಸೇಲ್ ಬಟ್ಟೆಗಳು?
ಎಸ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ನೋಡಿದ್ರೆ ಗೊತ್ತಾಗುತ್ತೆ, ಸಿಕ್ಕಾಪಟ್ಟೆ ಬೈ ಮಾಡಿಬಿಟ್ಟಿದ್ದೀರಾ.
ಹೌದು, ತುಂಬ ಜಾಸ್ತಿ ಇದೆ, ಬಟ್ ತುಂಬ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ.
ಹಾಂ ಹಾಂ ಓಕೆ.
ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಹಾಂ ಹಾಂ
ನಾನು ಆಲ್ರೆಡಿ ತುಂಬ ಟಿ ಶರ್ಟ್ ತೊಗೊಂಡಿದ್ದೀನಿ. ಡೈಲಿ ಯೂಸ್ಗೆ ಚೆನ್ನಾಗಿದೆ, ಜಿಮ್ಗೂ ಹಾಕ್ಬೋದು, ಸ್ಪೋರ್ಟ್ಸ್ಗೂ ಹಾಕ್ಬೋದು.
ಹಾಂ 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 ಹ್ಞೂ ಹ್ಞೂ
ಇವಾಗ ತುಂಬ ಸೆಕೆ ಅಲ್ವಾ, ಸೊ ಇವಾಗ ಈ ಥರ ಟಿ ಶರ್ಟ್ ಹಾಕೋದು ತುಂಬ ಚೆನ್ನಾಗಿರುತ್ತೆ.
ಓಕೆ
ಬಂದು ತಗೊಳ್ಳಿ, ಚೆನ್ನಾಗಿದೆ. ಈ ಥರ ಆಫರ್ ಯಾವಾಗಲೂ ಇರಲ್ಲ, ಇವಾಗ ಇದೆ, ತಗೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ.
ಓಕೆ ಓಕೆ. ಹಾಂ ಹಾಂ. ಸೊ ಸೀಸನ್ಗೆ ತಕ್ಕಂತೆ ಬಟ್ಟೆಗಳು ಸಿಗುತ್ತೆ ಇಲ್ಲಿ.
ಹಾಂ ಹೌದು, ಯಾವ ಥರ ಬೇಕು ಇಲ್ಲಿ ಜನ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಜನ ತಗೊಂಡು ಹೋಗ್ತಿದ್ದಾರೆ ಅಂತ.
ಓಕೆ ಓಕೆ, ಕರೆಕ್ಟಾ. ಓಕೆ.
ಮೊನ್ನೆನೂ ಬಂದಿದ್ದೆ, ಇಷ್ಟೇ ಸಿಕ್ಕಾಪಟ್ಟೆ ಜನ ಇದ್ರು.
ಹಾಂ ಹಾಂ.
ಬಂದು ತಗೊಳ್ಳಿ, ಚೆನ್ನಾಗಿದೆ ಬಟ್ಟೆಗಳೆಲ್ಲ.
Okay okay okay. ಹೊರಗಡೆ ಶಾಪಿಗೆ ಬೈ ಮಾಡೋದಕ್ಕೂ ಇಲ್ಲಿ ಬೈ ಮಾಡೋದಕ್ಕೂ ಏನು ಮೇಡಮ್ ಡಿಫ್ರೆನ್ಸ್ ಇದೆ?
ಕ್ವಾಲಿಟಿ ಎಲ್ಲ ಸೇಮೇ ಇದೆ, ಬಟ್ ಅಲ್ಲಿ ತುಂಬ ಕಾಸ್ಟ್ಲಿ. ಒಂದು ಶಾಪ್ ಅಂತಂದಾಗ ದೊಡ್ಡದಲ್ವಾ, ಬಟ್ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್, ಒಂದು ಚೀಪ್ ಆ್ಯಂಡ್ ಬೆಸ್ಟ್ ಕೂಡ
ಓಕೆ, ಕರೆಕ್ಟ್. ಓಕೆ, ಇದೇ ಪ್ರಾಡಕ್ಟು ಅಲ್ಲಿ ಹೆಚ್ಚು ಕಮ್ಮಿ ಒಂದು 50% ಜಾಸ್ತಿ ಇರುತ್ತೆ, 70% ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ. 100% 60-70% ಅಲ್ಲಿ ಜಾಸ್ತಿ ಇರುತ್ತೆ.
ಓಕೆ.
ಬಟ್ ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸ ಏನಿಲ್ಲ, ಬಟ್ ಎಲ್ಲ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹಾಂ ಹಾಂ. ಓಕೆ ಓಕೆ. ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ ಮೇಡಮ್?
ಓ, ಲಾಸ್ಟ್ ಟೈಮ್ ನಾವು 4 ಜನ ಬಂದಿದ್ವಿ, ತಗೊಂಡೋಗಿದ್ದೀವಿ.
Okay, right.
ಮತ್ತು ಇವಾಗ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ನಮ್ಮ ಅಂಕಲ್ ಬಂದಿದ್ದಾರೆ, ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ.
Okay okay okay
ಅವರು ಶಿವಮೊಗ್ಗದಿಂದ ಬಂದಿದ್ದಾರೆ, ಆ್ಯಕ್ಚುಲಿ ತಗೊಂಡು ಹೋಗ್ಬೇಕು ಅಂತ.
very okay.
ಹೌದು, ನಾನು ಹೌದು ಸರ್, ಚೆನ್ನಾಗಿದೆ, ಬಂದು ತಗೊಂಡೋಗಿ ಅಂತ ಹೇಳಿ ಇಷ್ಟ.
Thank you so much. Thank you.
Okay sir, thank you.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ರಹೀಮ್ ಅಂತ, the shoe shop ರಾಜಾಜಿನಗರಿಂದ.
ಓಕೆ, ಏನಿಲ್ಲಿ ಬಟ್ಟೆಗಳ ಜಾತ್ರೆ ನಡೀತಾ ಇದೆ ಅಂತಲೇ ಹೇಳ್ಬೋದು.
ಸರ್, ನೋಡೋಕೆ ಹೋದರೆ ನನ್ನ ಶಾಪ್ ಒಂಥರ ಜಾತ್ರೆನೇ, ಬಟ್ ಅದು ಒಂಥರ ನೆಗೆಟಿವ್ ಆಗಿ ತೊಗೊಂಡ್ಬಿಡಿ. ನಾನು ಆ ಥರ ಆಫರ್ಸ್ ಹಾಕಿದ್ದೀನಿ. ಈಗ ಆಫರ್ಸ್ ಏನೇನು ಹಾಕಿದ್ದೀನಿ ಅಂದರೆ ನೋಡಿ, ನಾನು ಕೊಡ್ತಾ ಇರೋದು ಜರ್ಸಿ ಟೀ ಶರ್ಟ್ಸು, ಮತ್ತು ನಾನು ಪರ್ಸ್ನಲಾಗಿ ವೇರ್ ಮಾಡಿರೋದು ಕಾಟನ್ ಟೀ ಶರ್ಟ್ಸು.
ಓಕೆ.
ಇದೆಲ್ಲ ನನಗೆ ಹೆಂಗಂದರೆ ಹೋಲ್ಸೇಲಲ್ಲಿ ಕಟ್ ಪೀಸಸ್ ಆಗತ್ತೆ ಸರ್. ಆ ಕಟ್ ಪೀಸಸ್ ನಾನು ತೊಗೊಂಡು ಬಂದು ಇಲ್ಲಿ ಮಾರ್ತೀನಿ, ಬಲ್ಕಲ್ಲಿ ತೊಗೊತೀನಿ ನಾನು. ಅದೇ ಥರ ನಾನು ಇಲ್ಲಿ ಆಫರ್ ಕೊಡ್ತೀನಿ. ತುಂಬ ಮಿನಿಮಮ್ ಮಾರ್ಜಿನ್, ನಾನು ಅದು ಹೇಳಿದ್ರೆ ಚೆನ್ನಾಗಿರಲ್ಲ, ತುಂಬ ಮಿನಿಮಮ್ ಮಾರ್ಜಿನ್ ಸರ್. ನೀವು ಯೋಚನೆನೂ ಮಾಡೋಕ್ಕಾಗಲ್ಲ ಅಷ್ಟು ಮಾರ್ಜಿನ್ ಇಟ್ಕೊಂಡು ನಾನು ಮಾರ್ತೀನಿ. 1000ಗೆ 7 ಟೀ ಶರ್ಟ್ಸ್ ಕೊಟ್ಬಿಡ್ತೀನಿ. ಶಾರ್ಟ್ಸ್ ನಿಮಗೆ 1000ಗೆ 5 ಲೇಟೆಸ್ಟ್ ಶಾರ್ಟ್ಸು ಟ್ರೆಂಡಿಂಗಲ್ಲಿ ಯಾವುದಿದೆ ಆ ಶಾರ್ಟ್ಸ್ ಕೊಡ್ತಾ ಇದ್ದೀನಿ. ಮತ್ತು ಟ್ರ್ಯಾಕ್ ಪ್ಯಾಂಟ್ಸ್ 1000ಗೆ 4 track pants, Taiwan track pants ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ನೋಡಿ, ನಾನು ಪರ್ಸ್ನಲ್ ಆಗಿ ವೇರ್ ಮಾಡಿದ್ದೀನಿ. ಪ್ರೀಮಿಯಂ ಕ್ವಾಲಿಟಿ ಟ್ರ್ಯಾಕ್ ಪ್ಯಾಂಟ್ಸ್ ಬರುತ್ತೆ ಸರ್ ಇದು, ವಿತ್ ಸ್ಟ್ರೆಚ್ ಬರೋದು, ತುಂಬ ಚೆನ್ನಾಗಿರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಕಸ್ಟಮರ್ಸು ಯೂಸ್ ಮಾಡಿ ತಿರ್ಗಾ ಬಂದು ಅದಕ್ಕಂತ ಇಷ್ಟು ರೆಸ್ಪಾನ್ಸ್ ನನ್ನ ಹತ್ರ ಬಂದಿದೆ.
ಹ್ಞೂ ಹ್ಞೂ
ಈ ರೆಸ್ಪಾನ್ಸಿಂದ ನನ್ನ ಒಂದು ಇದು ನಂದು ದೊಡ್ಡ ಇದನ್ನ ಹೇಳೋಕ್ಕಾಗಲ್ಲ. ನೋಡಿ, ನಾನು 30 ಡೇಸಲ್ಲಿ ಆಲ್ಮೋಸ್ಟ್ 40K followers ಮಾಡಿದ್ದೀವಿ ಸರ್ ಇನ್ಸ್ಟಾಗ್ರಾಮಲ್ಲಿ.
ಸೂಪರ್. ಓಕೆ, ಇದು ಆಫರ್ ನಿಮಗೆ ವರ್ಷ ಪೂರ್ತಿ ಇರುತ್ತಾ ಅಥವಾ ಹೀಗೆ ಹಬ್ಬ ಹರಿದಿನಗಳು ಹಿಂಗೇನಾದ್ರು ಇಟ್ಟಿರ್ತಾರಾ ಸರ್?
ಸರ್, ಇದು ಹೆಂಗಂದ್ರೆ ನನ್ಗೆ ಹೆಂಗ್ ಸ್ಟಾಕ್ ಬರುತ್ತೆ ಆ ಥರ ಆಫರ್ಸ್ ನಡೀತಾ ಇರ್ತೀನಿ. ಈಗ ಕಂಟಿನ್ಯೂಸ್ ನನಗೆ ಸ್ಟಾಕ್ ಸಿಗ್ತಾ ಇದೆ, ಅದಕ್ಕೆ ಕಂಟಿನ್ಯೂಸ್ ನಾನು ಆಫರ್ ನಡೆಸ್ತಾ ಇದ್ದೀನಿ ಸರ್.
ಓಕೆ. ಹಾಂ ಹಾಂ. ಓಕೆ, ಈಗ ಇನ್ನೂ ಎಷ್ಟು ದಿನ ಇರುತ್ತೆ ಸರ್ ಈ ಆಫರ್ ಈಗ?
ಸರ್, ಸದ್ಯಕ್ಕೆ ನನ್ನ ಪ್ಲ್ಯಾನ್ ಏನಿದೆ ಅಂದರೆ ಪರ್ಮನೆಂಟೇ ಮಾಡ್ಕೊಳ್ಳೋಣ ಆಫರ್ಸ್ ಅಂತ ಇದೆ.
ಓಕೆ ಓಕೆ.
ಬಟ್ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ಯಾಕೆಟ್ಸ್ ಓಪನ್ ಮಾಡಿಬಿಡ್ತಾ ಇದ್ದಾರೆ, ಮಿಕ್ಸ್ ಮಾಡಿಬಿಡ್ತಾ ಇದ್ದಾರೆ.
ಹಾಂ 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 ಹಾಂ
ಸೊ ಅದಕ್ಕೋಸ್ಕರ ನನಗೆ ಸ್ವಲ್ಪ ಮೇಂಟೆನೆನ್ಸ್ಗೆ ಇದಾಗ್ತಾ ಇದೆ.
ಹಾಂ ಹಾಂ.
ನನ್ನ ಹತ್ರ ಮ್ಯಾನ್ ಪವರು ಲೆಸ್ ಇದೆ.
ಓಕೆ.
ನಾನು ನನ್ನ ಬ್ರದರು ಆಲ್ಮೋಸ್ಟ್ 4 ಮೆಂಬರ್ಸೇ ನಾವು ಮ್ಯಾನೇಜ್ ಮಾಡ್ತಾ ಇರೋದು ಸರ್ ಇದೆಲ್ಲ.
ಹಾಂ. ಓಕೆ ಓಕೆ. ಹಾಂ ಹಾಂ. ಇದು ಯಾವ್ಯಾವ ಬ್ರ್ಯಾಂಡ್ ನಿಮ್ಮಲ್ಲಿ ಸೇಲ್ ಮಾಡ್ತೀರಾ ಸರ್?
ಸರ್, ಇದು ಆ್ಯಕ್ಚುಲಿ ಬ್ರ್ಯಾಂಡ್ ಏನಂದರೆ ಮಿಕ್ಸಲ್ಲಿ ಬರುತ್ತೆ ಸರ್ ಇದು, ಸರಿನಾ?
ಓಕೆ.
ಮಿಕ್ಸ್ ಬ್ರ್ಯಾಂಡ್ ಬರುತ್ತೆ.
ಹಾಂ ಹಾಂ
ಸದ್ಯಕ್ಕೆ ನೋಡಿ, ನಮ್ಮದು ಶೂಸಲ್ಲಿ PUMA, NIKE, ಅಡಿಡಾಸ್ ಆಲ್ಮೋಸ್ಟ್ ಎಲ್ಲ, ಔಟ್ಲ್ಯಾಂಡ್, REEBOK, ಕ್ಯಾಂಪಸ್, ಬಾಟಾ, ನೀವು ಯಾವ ಬ್ರ್ಯಾಂಡ್ ಹೇಳ್ತೀರಾ ಆ ಬ್ರ್ಯಾಂಡ್ಸ್ ನಮ್ಮ ಹತ್ರ ಸಿಗುತ್ತೆ ಸರ್.
ಹಾಂ. ಓಕೆ, ಟೀ ಶರ್ಟ್ಸು ಮತ್ತು ಬಟ್ಟೆಗಳು ಸರ್?
ಟಿ ಶರ್ಟ್ಸ್ ಬಟ್ಟೆಗಳಲ್ಲಿ ಇಂಡಿಯನ್ನೂ ಇರುತ್ತೆ, ಮತ್ತು ಅದರಲ್ಲಿ ಸರ್ಪ್ಲೈಸು ಇರುತ್ತೆ, ಎಲ್ಲ ಮಿಕ್ಸ್ ಲಾಟ್ ಬರೋದು ಸರ್.
ಹಾಂ. ಓಕೆ ಓಕೆ.
ಅದು ಪರ್ಟಿಕ್ಯುಲರ್ ಅದೇ ಬ್ರ್ಯಾಂಡ್ ಅಂತ ಇಲ್ಲ.
ಹಾಂ ಹಾಂ ಹಾಂ.
ಬ್ರ್ಯಾಂಡ್ ಇಲ್ಲ ಅಂದ್ರೂ ನಮ್ಮ ಹತ್ರ ಕ್ವಾಲಿಟಿ ಬ್ರ್ಯಾಂಡು ಇರುತ್ತೆ ಸರ್.
ಓಕೆ.
ನಮ್ಮದು ಏನಂದರೆ ಈ ನಮ್ಮಂಥವ್ರು ಮಿಡಿಲ್ ಕ್ಲಾಸ್ ಜನರಿಗೆ ಕ್ವಾಂಟಿಟಿ ಸಿಗಬೇಕು, ಕ್ವಾಂಟಿಟಿಯಲ್ಲಿ ಕ್ವಾಲಿಟಿನೂ ಸಿಗಬೇಕಂತ ನಮ್ಮ ಉದ್ದೇಶ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ನೀವು ಆ್ಯಕ್ಚುಲಿ ಇದನ್ನೆಲ್ಲ ಎಲ್ಲಿಂದ ಬೈ ಮಾಡ್ತೀರಾ ಸರ್?
ಸರ್, ನಾವು ಇದು ಎಲ್ಲಿಂದ ಬೈ ಮಾಡ್ತೀವಿ ಅಂದರೆ ನಾವು ಪರ್ಸ್ನಲಾಗಿ ಹೋಗಿ, ಈಗ ಹೋಲ್ಸೇಲರ್ಸ್ ಇರ್ತಾರೆ, ಮಾರ್ಕೆಟಲ್ಲಿ ಹೋಲ್ಸೇಲರ್ಸ್ ಇದ್ದಾರೆ, ನಿಮಗೆ ಡೆಲ್ಲಿಯಲ್ಲಿ, ಬಾಂಬೆಯಲ್ಲಿ ಹೋಲ್ಸೇಲರ್ಸ್ ಇರ್ತಾರೆ.
ಹಾಂ ಹಾಂ
ಅವ್ರ ಹತ್ರ ಪರ್ಸ್ನಲ್ ಆಗಿ ಮೀಟ್ ಆಗಿ ಒಂದು ಮೀಟಿಂಗ್ ಥರ ನಡೆಸಿ ಒಂದು ದೊಡ್ಡ ಡೀಲ್ ಮಾಡಿ, ಇದು ಹೆಂಗಂದ್ರೆ ಒಂದೇ ಸಲಕ್ಕೆ ಬಲ್ಕಾಗಿ ಕಾಸು ಕೊಡ್ತೀವಿ, ಅದು ಕಾಸು ಕೊಟ್ಟು ನಾವು ತೊಗೊಂಡು ಬರ್ತೀವಿ ಸರ್.
ಹ್ಞೂ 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 ಹ್ಞೂ
ಇದು ಆ ಥರ ಆಗೋದಿದು.
ಓಕೆ, ರೈಟ್. ಆಲ್ಮೋಸ್ಟ್ ಮಕ್ಕಳ ಬಟ್ಟೆಗಳಿಂದ ಹಿಡಿದು ದೊಡ್ಡವ್ರ ಬಟ್ಟೆ ತನಕ ಸಿಗುತ್ತಾ ಹೇಗೆ ಸರ್ ಇಲ್ಲಿ?
ಎಲ್ಲರಿಗೆ ಸಿಗತ್ತೆ ಸರ್. ಮಕ್ಳ ಬಟ್ಟೆನೂ ಸಿಗತ್ತೆ, ಮತ್ತೆ ದೊಡ್ಡೋರ್ ಬಟ್ಟೆನೂ ಸಿಗತ್ತೆ, ದೊಡ್ಡೋರ್ ಟ್ರ್ಯಾಕ್ ಪ್ಯಾಂಟ್, ಟಿ ಶರ್ಟ್ಸ್ ಎಲ್ಲ ಸಿಗತ್ತೆ.
ಹಾಂ, ಓಕೆ
ಮಕ್ಳದ್ದು ಏನಂದ್ರೆ ಸ್ವಲ್ಪ ಮಿನಿಮಮ್ ಕ್ವಾಂಟಿಟಿನೇ ತರಿಸ್ತೀನಿ.
ಓಕೆ.
ಮಕ್ಳದು ಅದು ಹೆಂಗಂದ್ರೆ ಕ್ವಾಂಟಿಟಿ ಜಾಸ್ತಿ ಇದೆ ಮಕ್ಳದು, ಬಟ್ ನನ್ಗೇನಂದ್ರೆ ಜೆಂಟ್ಸ್ದು ದೊಡ್ಡೋರ್ದೇ ನಂದು ಇಂಟ್ರೆಸ್ಟ್ ಜಾಸ್ತಿ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಅಂತ ಆ್ಯಡ್ ಮಾಡ್ತೀನಿ sir.
ಹ್ಞೂ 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 Okay. So ladies and gents ಎರಡೂ ಸಿಗುತ್ತೆ.
Ladies and gents. ಮತ್ತೆ ಎಷ್ಟೋ ಜನದ ಕ್ವಶನ್ ಏನಿತ್ತು ಅಂದ್ರೆ, ನೀವು ಟಿ ಶರ್ಟ್ ಸೆಲ್ ಮಾಡ್ತಾ ಇದ್ದೀರಾ, ಟ್ರ್ಯಾಕ್ ಪ್ಯಾಂಟ್ ಸೆಲ್ ಮಾಡ್ತಾ ಇದ್ದೀರಾ, ಯೂನಿಸೆಕ್ಸ್ ಆಗ್ಬೋದಾ?
ಹಾಂ, ಓಕೆ
110% ಯೂನಿಸೆಕ್ಸ್ ಯೂಸ್ ಮಾಡ್ಬೋದು ಸರ್. ಇದು ಹೆಂಗಂದ್ರೆ ಕಾಲರ್ದು ಬಿಟ್ಟು Jersey T shirts round neck ಇದೆ ಅಲ್ಲ, ಲೇಡೀಸು ಸಹ ಯೂಸ್ ಮಾಡ್ಬೋದು.
ಓಕೆ. ಹಾಂ, ಹ್ಞೂ
ಮತ್ತೆ ಈ ಟ್ರ್ಯಾಕ್ಸ್ ನಾನು ಹೇಳ್ದೆ ಅಲ್ಲ, ತೈವಾನ್ ಟ್ರ್ಯಾಕ್ಸು ಮತ್ತೆ ಜರ್ಸಿ ಟ್ರ್ಯಾಕ್ಸ್ ಲೇಡೀಸು ಸಹ ಜಿಮ್ಗೋಸ್ಕರ, ನಿಮ್ಮ ಡೈಲಿ ವೇರ್ಗೋಸ್ಕರ ಯೂಸ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ ಓಕೆ. ನಿಮ್ಮ ಶಾಪ್ ಬರಬೇಕು ಅಂದರೆ ಎಲ್ಲಿ ಬರ್ಬೇಕು ಸರ್ ಸರಿ?
ಸರ್ ನಮ್ಮ ಶಾಪ್ ಬರ್ಬೇಕಂದ್ರೆ ನಿಮಗೆ Basham ಸರ್ಕಲ್, Basham ಸರ್ಕಲ್ ರೋಡಲ್ಲಿ ನಿಮಗೆ ಬಾಟಾ ಶೋರೂಮ್ ಇದೆ.
ಹಾಂ,
ನಿಮಗೆ ಪಾಯಿಂಟ್ ಹೇಳ್ಬೇಕಂದ್ರೆ ಸ್ಯಾಮ್ಸಂಗ್ ಶೋರೂಮ್ ಇದೆ, ಇಲ್ಲ ಅಂದ್ರೆ ಇಲ್ಲಿ ನಮ್ಮ MTR ಅಂತ ಒಂದು ಶೋರೂಮ್ ಇದೆ.
ಓಕೆ. ಹಾಂ,
ಇದೆರಡು ಪಾಯಿಂಟ್ ಹಾಕೊಂಡ್ರೆ ನೀವು ಬಂದ್ಬಿಡ್ಬೋದು ಸರ್. ಆದ್ರೂ ಮ್ಯಾಪಲ್ಲಿ the shoe shop Rajajinagar ಅಲ್ಲ ಅಂತ ಹಾಕಿದ್ರೆ ನಿಮಗೆ ಫಸ್ಟಲ್ಲೇ ಬರುತ್ತೆ, ಬಂದ್ಬಿಡ್ಬೋದು
ಓಕೆ, ರೈಟ್. ಓಕೆ. ಬೇರೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ನಾನು ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಇಲ್ಲಿ ನಿಂತಿರೋದು ನಿಮಗೋಸ್ಕರ ನಿಂತಿದ್ದೀನಿ, ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ
ನಮ್ಮ ಕಸ್ಟಮರ್ಸು ನನಗೆ ಒಂದು ಥರ ನೋಡೋಕ್ಕೋದ್ರೆ ಅವರೇ ನನ್ನ ಫ್ಯಾಮ್ಲಿ ಥರ ಆಗ್ಬಿಟ್ಟಿದ್ದಾರೆ ಈಗ ಪರ್ಸ್ನಲ್ ಆಗಿ.
ಹ್ಞೂ ಓಕೆ.
ನನಗೆ ಕಸ್ಟಮರ್ಸ್ ಇದರಲ್ಲಿ ನಾನು ಎಷ್ಟೋ ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ಸರ್ ಇದರಲ್ಲಿ ಏನು ಪ್ರಾಫಿಟ್ ದುಡ್ರಿ ನೀವು, ಏನು ನಿಮಗೆ ಪ್ರಾಫಿಟ್ ಆಯಿತು, ಏನು ಎಷ್ಟು ಮಾರ್ಜಿನ್ ಇದೆ ಸರ್.
ಹ್ಞೂ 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 ಪ್ರಾಫಿಟ್ ದುಡ್ದಿದ್ದೀನಿ ಸರ್.
ನನ್ನ ಪ್ರಾಫಿಟ್ಗೆ ಜನರು ಕಮ್ಮಿ ದುಡ್ದಿದ್ದೀನಿ, ಆದರೆ ಜನರು ಜಾಸ್ತಿ ದುಡ್ದಿದ್ದೀನಿ.
ಹಾಂ, ಓಕೆ.
ಅದೊಂದು ಪ್ರೀತಿ ತೋರಿಸ್ತಾರೆ.
ಹಾಂ,
ಒಬ್ಬೊಬ್ರು ಎಷ್ಟು ಕೈಂಡ್ ಹಾರ್ಟ್ ಇರ್ತಾರಂದ್ರೆ ಅವರೇ ಪರ್ಸ್ನಲ್ ಆಗಿ ನನ್ನ ಹತ್ರ ಬಂದು ಬಿಲ್ಗೆ ನಿಂತ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಯಾರಾದ್ರೂ ಜನ ಇರ್ಲಿಲ್ಲ ಅಂದ್ರೆ ಅವರೇ ಬಿಲ್ಲಿಂಗ್ ಬಂದು ನಿಂತ್ಕೊಂಡ್ಬಿಡ್ತಾರೆ. ಒಂದು ಸಪೋರ್ಟ್ ನಮ್ಮ ಕರ್ನಾಟಕ, ನಮ್ಮ ಬ್ಯಾಂಗ್ಳೂರಿಂದ ಒಂದು ಸಪೋರ್ಟ್ ಬಂದಿದೆ ನನಗೆ.
ಓಹೋ ಹೋ, ಓಕೆ. ಹಾಂ, ಓಕೆ ಓಕೆ
ನನ್ನ ವಿಡಿಯೋಸ್ ಎಲ್ಲ ಕಡೆಯಿಂದಾನಿದೆ, ಆದರೆ ಬ್ಯಾಂಗ್ಳೂರ್ ಪೀಪಲಿಂದ ತುಂಬ ಒಳ್ಳೆ ಸಪೋರ್ಟ್ ಬಂದಿದೆ.
ಓಕೆ ಓಕೆ.
thank you ಕೇಳಕ್ಕೆ ಇಷ್ಟಪಡ್ತೀನಿ
ನಿಮ್ಮದು ಶಾಪಿಂಗ್ Basham ಸರ್ಕಲ್ ಹತ್ರ ಮಾತ್ರ ಇದೆಯಾ ಅಥವಾ ಬೇರೆ ಕಡೆನೂ ಇದೆಯಾ?
ಸರ್. ಈ ಹೆಸರು ಇದೆ, ಈ ಹೆಸರು the shoe shop ಅಂತ ಇಲ್ಲೇ ಇದೆ. ಮತ್ತೆ ಇನ್ನೊಂದು ನಮ್ಮ ಹತ್ರ ನಂದಿನಿ ಲೇಔಟಲ್ಲಿ ಒಂದು ಬ್ರಾಂಚ್ ಇದೆ ಸರ್, RR ಫ್ಯಾಷನ್ ಝೋನ್ ಅಂತ.
ಓಕೆ. ಹಾಂ ಹಾಂ, ಓಕೆ ಓಕೆ ಓಕೆ.
ಅದು ಮ್ಯಾಪಲ್ಲಿ ಹಾಕಿದ್ರೆ ಬರುತ್ತೆ. ಸೇಮ್ ಆಫರ್ಸ್ ಅಲ್ಲೂ ನಡೀತಾ ಇದೆ. ಇದು ಹೆಂಗಂದ್ರೆ ರೀಲ್ ಇಲ್ಲಿ ವೈರಲ್ ಆಗಿದೆ, ಎಲ್ಲ ಜನರು ಇಲ್ಲಿದ್ದಾರೆ.
ಹಾಂ, okay
ಅಲ್ಲೂ ನಂದು ಬ್ರಾಂಚ್ ಇದೆ, ಅಲ್ಲೂ ಸೇಮ್ ಆಫರ್ಸ್ ನಡೀತಾ ಇದೆ, ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಬೋದು.
okay. Right. Thank you so much.
Thank you so much sir, thank you so much.
Thank you.
Madam ನಮಸ್ಕಾರ.
ಹೇಳಿ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಉರ್ಮಿಳಾ.
ಓಕೆ, ಹೇಗಿದೆ ಮೇಡಮ್ ಬಟ್ಟೆಗಳು ಇಲ್ಲಿ?
ಬಟ್ಟೆ ಎಲ್ಲ ಚೆನ್ನಾಗಿದೆ.
ಓಕೆ, ಸೊ ಹಾಂ ಹಾಂ ಓಕೆ, branded ಬಟ್ಟೆಗಳು ಅತಿ ಕಡಿಮೆ ಪ್ರೈಸಲ್ಲಿ.
branded ಇದೆ. ಸೊ ಪರವಾಗಿಲ್ಲ, ತಗೊಳ್ಬೋದು.
ಓಕೆ, ಬಟ್ಟೆ ಜಾಸ್ತಿ.
ಸ್ವಲ್ಪ ಡ್ರೆಸ್ಸಸ್ ಪರವಾಗಿಲ್ಲ, ಶಾರ್ಟ್ಸ್, ನೈಟ್ ಡ್ರೆಸ್ ಅದೆಲ್ಲ.
ಹಾಂ, ಓಕೆ ಓಕೆ. ಬಟ್ ಇದೇ ಬಟ್ಟೆಗಳನ್ನ ನೀವು ಹೊರಗಡೆ ಹೋದರೆ ಇದ್ರಿಗಿಂತ ಒಂದು 50-60% ಜಾಸ್ತಿ ಕೊಟ್ಟು ತೊಗೋಬೇಕಾಗುತ್ತೆ. ಸೊ ಇಲ್ಲಿ ಅದ್ರಿಗಿಂತ ತುಂಬ ಕಡಿಮೆ ಇದೆ ಅಲ್ಲ?
ಹೌದು ಸರ್, ಶಾರ್ಟ್ಸ್ ಎಲ್ಲ ಕಡಿಮೆ ಇದೆ, ಅದಕ್ಕೆ ಜಾಸ್ತಿ ತೊಗೊಂಡಿದ್ದೀವಿ.
Okay, right, thank you madam, thank you.
Thank you, bye.
ಏನು ನಿನ್ನ ಹೆಸರು? ಏನು? ಭವ್ಯೂತ್. ಓಕೆ, ಎಷ್ಟನೇ ಕ್ಲಾಸ್ ನೀನು? ಫೋರ್ತು. ಸೊ ಥರ್ಡ್ ಮುಗಿಸಿ ಫೋರ್ತಾ? ಸಿಕ್ಕಾಪಟ್ಟೆ ಬಟ್ಟೆ ತೊಗೊಂಬಿಟ್ಟಿದ್ಯಾ?
ಶಾರ್ಟ್ಸ್ ಅವನಿಗೆ ಫುಲ್ಲು.
ಶಾರ್ಟ್ಸಾ? ಓ, ಫುಲ್ ಸಮ್ಮರ್ ಹಾಲಿಡೇಸ್ಗೆ ಆಟ ಆಡೋಕ್ಕೆ ಎಲ್ಲದಕ್ಕೂ ಆಗುತ್ತೆ. ಇಷ್ಟ ಆಯ್ತಾ ನಿನಗೆ? ಇಷ್ಟ ಬಂದ ಕಲರ್ ಎಲ್ಲ ತೊಗೊಂಬಿಟ್ಟಿದ್ಯಾ? Very nice, thank you madam. ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ ತಾವು?
ಇಂದಿರಾನಗರ್.
ಓ, ಆಫರ್ ನೋಡ್ಕೊಂಡು ಇಂದಿರಾನಗರದಿಂದ ಬಂದಿದ್ದೀರಾ?
ಆಫರ್ ನೋಡಿಕೊಂಡೆ. ಸ್ಟಾಕ್ಸ್ ಇಲ್ವಾ?
ಓಕೆ, ಮೋಸ್ಟ್ಲಿ ನಾಳೆ ಬರುತ್ತೆ ಮತ್ತೆ.
ಎಷ್ಟು ಗಂಟೆಗೆ ನಾರ್ಮಲಾಗಿ ಓಪನ್?
ಯೂಶ್ವಲಿ ಒಂದು 10 ಗಂಟೆಗೆಲ್ಲ ತೆಗೆದುಬಿಡ್ತಾರೆ, 10, 10:30ಗೆಲ್ಲ.
ಅವ್ರ ಸ್ಟಾಕ್ಸ್ ಇರುತ್ತಾ ನಾರ್ಮಲ್?
ಓ ಸರ್, ಇರುತ್ತೆ. ಆ್ಯಕ್ಚುಲಿ ಇವತ್ತು ಚೆನ್ನಾಗಿತ್ತು, ಬಟ್ ಎಲ್ಲ ಬಂದು ಮಿಕ್ಸ್ ಮಾಡಿ ಸಿಕ್ಕಾಪಟ್ಟೆ ಒಬ್ಬೊಬ್ಬರೇ 20, 20, 30 ಬಟ್ಟೆಗಳು ತೊಗೊಂಡೋಗ್ಬಿಟ್ಟಿದ್ದಾರೆ. ಓಕೆ, ಸೊ ನಿಮ್ಗೆ ಹೇಗೆ ಗೊತ್ತಾಯ್ತು ಆ್ಯಕ್ಚುಲಿ ಇದು?
ಇದು ಸಂಡೇ. ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲೇ ನೋಡಿ.
ಇನ್ಸ್ಟಾಗ್ರಾಮ್ ನೋಡಿದ್ದು.
Instagram page.
Okay, so ಈಗ ಇದೇ ಬ್ರ್ಯಾಂಡೆಡ್ಗಳು ನಿಮಗೆ ಹೊರಗಡೆ ಶೋರೂಮಲ್ಲಿ ಏನು ಪ್ರೈಸ್ ಇರುತ್ತೆ, ಇಲ್ಲೇನು ಅನಿಸುತ್ತೆ?
ನೀವು 1000 ರುಪೀಸ್ 4 ಕೊಡ್ತಾ ಇದ್ದೀರಾ.
ಹೌದು.
ಹೊರಗಡೆ ಹೋದರೆ ಒಂದು ಟಿ ಶರ್ಟೇ 400, 500 ಇರುತ್ತೆ. ಈ brand
Okay okay, so almost worth ಇಲ್ಲಿ ಬರೋದು.
ವರ್ತೆ.
ಓಕೆ ಓಕೆ, ಅಂದರೆ ಬೆಳಗ್ಗೆ ಬೇಗ ಬಂದು ಬೇಗ ತೊಗೊಂಡೋಗ್ಬೇಕಷ್ಟೇ. ಓಕೆ, ಲೇಟ್ ನೈಟ್ ಬಂದರೆ ಇಲ್ಲ.
ಅಷ್ಟು ದೂರ ಎಲ್ಲ ಬರಬೇಕಲ್ಲ.
ಹಾಂ ಹಾಂ ಹಾಂ, ಓಕೆ, ರೈಟ್, okay, thank you.
ನೋಡ್ತೀನಿ, ನೆಕ್ಸ್ಟ್ ಸಂಡೇ ಬರ್ತೀನಿ, ಈ ಸಂಡೇ ಆಗಲ್ಲ. Thank you.
ಕೇಳಿದ್ರಲ್ಲ ಆತ್ಮೀಯರೇ, the shoe ಶಾಪಲ್ಲಿ ನಿಜವಾಗ್ಲೂ ಅದ್ಭುತವಾದ ಪ್ರೈಸ್ ನಡೀತಾ ಇದೆ. ನೀವು ಬೇರೆ ಕಡೆ ಹೋದರೆ ಇದೇ ಬ್ರ್ಯಾಂಡ್ಗೆ ಒಂದಕ್ಕೆ 1,000ರಿಂದ 1,500, 2,000 ಹೀಗೆ ಬಾಯಿಗೆ ಬಂದಾಗ ಬೆಲೆ ಹೇಳ್ತಾರೆ. ಆದರೆ ಇಲ್ಲಿ 1,000 ರೂಪಾಯಿಗೆ 7 ಟೀ ಶರ್ಟು, 1,000 ರೂಪಾಯಿಗೆ 5 ಟ್ರ್ಯಾಕ್ ಪ್ಯಾಂಟ್ಸು, ಮತ್ತು 4 ಶರ್ಟು 4 ಪ್ಯಾಂಟ್ಸ್ಗಳಿದೆ. ಆಮೇಲೆ ಶೂ ಮತ್ತು ಸ್ಲಿಪ್ಪರ್ಸ್ಗಳಿಗೆ 70 to 50% offer ಇದೆ. ಸೊ ಖಂಡಿತ ಬನ್ನಿ, ಬೈ ಮಾಡಿ. ಆಮೇಲೆ ಈ ಆಫರ್ ಇವಾಗ ಸದ್ಯಕ್ಕೆ ಇರುತ್ತೆ, ಆಮೇಲೆ ಮುಂದಿನ ದಿನಗಳಲ್ಲಿ ವರ್ಷ ಪೂರ್ತಿ ಇರುತ್ತಂತೆ. ಅಡಿಡಾಸು, NIKE ಹೀಗೆ ತುಂಬ ಪಾಪ್ಯುಲರ್ ಬ್ರ್ಯಾಂಡ್ಗಳಿದೆ. ಸೊ ನೀವು ಕೂಡ ಇಲ್ಲಿ ಬಟ್ಟೆ ತೊಗೋಬೇಕು ಅಂದರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಭಾಷಂ ಸರ್ಕಲಿಂದ ESI hospital ಹೋಗೋ ರೋಡಲ್ಲಿ ಸ್ಯಾಮ್ಸಂಗ್ ಶೋರೂಮ್ ಇದೆ, ಎಕ್ಸಾಕ್ಟ್ಲಿ ಅದ್ರ ಪಕ್ಕದಲ್ಲೇ ಇದೆ. ಸೊ ಖಂಡಿತ ಬನ್ನಿ, ಪರ್ಚೇಸ್ ಮಾಡಿ. ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.